ಆಗ್ ಮಾಡ್ಬೇಡ್ರಪ್ಪ, ಈಗ ಮಾಡ್ರಿ, ಈಗ ಮಾಡ್ಬೇಡ್ರಪ್ಪ, ಆಗ್ ಮಾಡ್ರಿ ಅಂತ ನಮಗೆ ಸಲಹೆಯನ್ನ ಕೊಡ್ತಕ್ಕಂತ ಏಕೈಕ ಅಧಿಕಾರಿ ನಮ್ಮ ತಾಲೂಕಿನಲ್ಲಿ ಇರ್ತಾರೆ ಅಂದ್ರೆ ಅದು ನಮ್ಮ ಪಿ ಒ ಸಾಹೇಬರು, ನಮ್ಮ ಜಯಪ್ಪ ಸಾಹೇಬರು. ಅವ್ರಿಗೊಂದು ಚಪ್ಪಾಳೆ ಕೊಡಿ ಪ್ಲೀಸ್, ದಯವಿಟ್ಟು.
ವಾರ್ಷಿಕೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದ್ದು, ಈ ಕಾರ್ಯಕ್ರಮದಲ್ಲಿ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಮಾಜಿ ಶಾಸಕರಾದಂಥ ಮಹಿಮಾ ಪಟೇಲ್ ಸರ್ ಅವರೇ ಹಾಗೂ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಗೌರವಾನ್ವಿತ ಗ್ರಾಮ ಪಂಚಾಯತಿ ಸದಸ್ಯರುಗಳೇ, ಜೊತೆಗೆ ಎಸ್ ಡಿ ಎಂ ಸಿ ಅಧ್ಯಕ್ಷರೇ ಹಾಗೂ ಸರ್ವ ಸದಸ್ಯ ಬಂಧುಗಳೇ, ಶಿಕ್ಷಕ ಬಂಧುಗಳೇ, ಈ ಊರಿನ ಗ್ರಾಮಸ್ಥರೇ, ವಿಜೃಂಭಣೆಯಿಂದ ಆ ಒಂದು ಮಕ್ಕಳ ಕಾರ್ಯಕ್ರಮನ ಮಾಡ್ತಿರೋದು ಬಹಳ ಸಂತೋಷದ ವಿಚಾರ. ನೋಡಿ, ಒಂದು ಶಾಲೆ ಅಂದ್ರೆ ಊರಿನ ಒಂದು ಪ್ರಮುಖವಾದಂಥ ಒಂದು ಕಣ್ಣು ಶಾಲೆ ಮತ್ತು ದೇವಸ್ಥಾನ. ಹಿಂದೆಲ್ಲ ನಮ್ಮ ಊರು ಕಟ್ಟಿರುವವರು ದೇವಸ್ಥಾನದ ಪಕ್ಕದಾಗೆ ಶಾಲೆ ಕಟ್ಟಿದ್ದಾರೆ. ಕಾರಣ, ದೇವಸ್ಥಾನಕ್ಕೆ ಏನಕ್ಕೆ ಹೋಗ್ತೀವಿ ಅಂತಂದ್ರೆ ದೇವರು ಒಳ್ಳೇದು ಮಾಡ್ತಾನೆ, ಮತ್ತೆ ದೇವರಿಗೆ ತಪ್ಪು ಮಾಡಬಾರ್ದು, ಒಳ್ಳೆ ರೀತಿಯಲ್ಲಿ ನಡ್ಕೋಬೇಕು ಅಂತ. ಹಾಗೆ ಶಾಲೆ ಅಂದ್ರೆ ಜ್ಞಾನ ದೇಗುಲ. ಈ ಊರಿನ ಅಷ್ಟೈಶ್ವರ್ಯ ಅಡಗಿರೋದು ಶಾಲೆಯಲ್ಲಿ. ಹಾಗಾಗಿ ಹಿಂದೆ ಊರು ಕಟ್ಟಿರ್ತಕ್ಕಂಥ ನಮ್ಮ ಜನ ಶಾಲೆ ಮತ್ತೆ ದೇವಸ್ಥಾನ ಅಕ್ಕಪಕ್ಕದಲ್ಲೇ ಕಟ್ಟಿದ್ದಾರೆ. ಹಾಗಾಗಿ ಅಂಬೇಡ್ಕರ್ ಅವರು ಮಾತು ಹೇಳ್ತಾರೆ, ದೇವಸ್ಥಾನದ ಗಂಟೆಗಿನ್ನ ಶಾಲೆಯ ಗಂಟೆ ಯಾವ ಗ್ರಾಮದಲ್ಲಿ ಜೋರಾಗಿ ಬಾರಿಸುತ್ತೆ ಅಲ್ಲಿ ಜ್ಞಾನ ವಿದ್ಯಾಭ್ಯಾಸ ಚೆನ್ನಾಗಿ ನಡೆಯುತ್ತೆ ಅಂತ. ಹಾಗಾಗಿ ಸಂಸ್ಕೃತದಲ್ಲಿ ಒಂದು ಶ್ಲೋಕ ಇದೆ, ನೈ ಜ್ಞಾನೇನ ಸದೃಶಂ ಅಂತ. ಅಂದ್ರೆ ಈ ಜ್ಞಾನಕ್ಕಿಂತ ಮಿಗಿಲಾದದ್ದು ಯಾವುದೂ ಇಲ್ಲ ಅಂತ. ನಾವು ಈ ಜ್ಞಾನವನ್ನ ಪಡೆಯಲು ಸೊ ಮಕ್ಕಳಿಗೆ ವಿದ್ಯೆ ಮುಖಾಂತರ, ಅಂದ್ರೆ ಔಪಚಾರಿಕವಾಗಿ ಶಾಲೆ ಮತ್ತೆ ಮನೆ, ಆ ಎರಡರ ಮುಖಾಂತರ ಮಕ್ಕಳಿಗೆ ಶಿಕ್ಷಣವನ್ನು ಕೊಡ್ತೀವಿ. ಮನೆಯ ಮೊದಲ ಪಾಠಶಾಲೆ, ಜನನಿ ತಾನೇ ಮೊದಲ ಗುರುವು, ಜನನಿಯಿಂದ ಕಲಿತ ನಾವು ಧನ್ಯರು ಅಂತ. ದಯವಿಟ್ಟು ಬಹಳಷ್ಟು ತಾಯಂದ್ರಿದ್ದೀರಿ, ಇವತ್ತು ಮಕ್ಕಳ ಒಂದು ಶಿಕ್ಷಣ ವ್ಯವಸ್ಥೆಯಲ್ಲಿ ನಮ್ಮ ಪಾತ್ರ ಬಹಳ ಕಡಿಮೆ ಆಗ್ತಾ ಇದೆ, ಪೋಷಕರ ಪಾತ್ರ. ಕಾರಣ, ತಾವೆಲ್ಲರೂ ಮನೆಯಲ್ಲಿ ಟಿ ವಿ, ಮೊಬೈಲು ಈ ಒಂದು ಸಂಸ್ಕೃತಿಗೆ ಹೆಚ್ಚು ಜಾರಿರುವುದರಿಂದ ನಮ್ಮ ಮಕ್ಕಳು ನಿರೀಕ್ಷಿತ ಮಟ್ಟದಲ್ಲಿ ಓದ್ತಾ ಇಲ್ಲ. ಹಿಂದೆ ನಾವೆಲ್ಲ ಓದ್ಬೇಕಾದ್ರೆ ಈ ಥರ ಟಿ ವಿ ಮಾಧ್ಯಮಗಳಾಗಲಿ ಮೊಬೈಲ್ ಆಗಲಿ ಇರಲಿಲ್ಲ. ಇವತ್ತೇನಾಗಿದೆ ಅಂದರೆ, ನೀವು ಟಿ ವಿ ಮಾಧ್ಯಮ ಬಿಡಬೇಕು, ಮಕ್ಕಳನ್ನ ಆಯ್ಕೆ ಮಾಡ್ಕೋಬೇಕು ಅನ್ನೋದನ್ನು ನೀವೇ ಯೋಚನೆ ಮಾಡಬೇಕು. ನಿಮ್ಮ ಮಕ್ಕಳ ಬಗ್ಗೆ ದೊಡ್ಡ ದೊಡ್ಡ ಕನಸನ್ನು ಕಟ್ಕೊಂಡಿದ್ದೀರಿ. ಯಾರು ಕೇಳಿದ್ರು ಡಾಕ್ಟರ್ ಆಗಬೇಕು, ಇಂಜಿನಿಯರ್ ಆಗಬೇಕು, I A S ಆಗಬೇಕು, I P S ಆಗಬೇಕು ಅಂತ.
ಇದೆಲ್ಲ ಒಳ್ಳೆ ಕಲ್ಪನೆ ಸರಿ, ಆದರೆ ಆ ನಿಮ್ಮ ಕನಸುಗಳು ನನಸಾಗಬೇಕು ಅಂದ್ರೆ ನೀವೆಷ್ಟು ಪರಿಶ್ರಮ ಪಡ್ತೀರಾ ಅನ್ನೋದು ಬಹಳ ಮುಖ್ಯ. ನೀವೊಂದು ಅಡಿಕೆ ತೋಟ ಮಾಡಿದ್ರೆ ಸುಮ್ಮನೆ ಅಡಿಕೆ ತೋಟ ಅಲ್ಲಿ ಇಟ್ಟು ಬಂದ್ರೆ ಬೆಳೆಯೋದಿಲ್ಲ. ಅದಕ್ಕೆ ಗೊಬ್ಬರ ಹಾಕ್ಬೇಕು, ನೀರು ಹಾಕ್ಬೇಕು, ಕಳೆ ಮಳೆ ಎಲ್ಲ ನೋಡ್ಕೋಬೇಕು. ಅದೇ ರೀತಿ ನಮ್ಮ ಮಕ್ಕಳು ಮೊಬೈಲಿಂದ ಅವ್ರನ್ನ ಹೆಂಗ್ ಬಿಡಿಸೋದು ಅಂತ ಎಷ್ಟೋ ಜನ ಮಕ್ಕಳು ಹತ್ತನೇ ತರಗತಿಯಲ್ಲಿ ನೋಡ್ತಾ ಇದ್ವಿ. ಈ ತಾಲೂಕಲ್ಲಿ ಒಂದು ಐದು ಜನ ಮಕ್ಕಳು ಅಡಿಕ್ಷನ್ ಆಗ್ಬಿಟ್ಟಿದ್ದಾರೆ. ಅವರು ಮೊಬೈಲ್ ಬಿಟ್ಟು ಇರೋಕೆ ಆಗ್ತಿಲ್ಲ, ಶಾಲೆಯಲ್ಲೂ ಕಲಿತಾ ಇಲ್ಲ ಅಂತ ಒಂದು ಪರಿಸ್ಥಿತಿ ಬಂದಿದೆ. ದಯವಿಟ್ಟು ಪೋಷಕರು ಬಹಳ ಜನ ಬಂದಿದ್ದೀರಿ, ನಿಮ್ಮ ಮನೆಯಲ್ಲಿ ಪುಸ್ತಕ ಸಂಸ್ಕೃತಿಯನ್ನು ದಯವಿಟ್ಟು ಪರಿಚಯ ಮಾಡಿ. ಓದುವ ಸಮಯದಲ್ಲಿ ನೀವು ಟಿ ವಿ ಮೊಬೈಲನ್ನು ಯೂಸ್ ಮಾಡಬೇಡಿ, ಅವರಿಗೆ ಒಂದು ಒಳ್ಳೆಯ ವಾತಾವರಣವನ್ನು ಕೊಡಿ. ಇದನ್ನೆಲ್ಲ ಸೇರಿ ಒಟ್ಟಾಗಿ ನಾವು ಸಂಸ್ಕಾರ ಅಂತ ಕರಿತೀವಿ. ಮಕ್ಕಳಿಗೆ ಒಂದು ಒಳ್ಳೆಯ ಸಂಸ್ಕಾರವನ್ನು ಕೊಡಲಿಲ್ಲ ಅಂತಂದ್ರೆ ನಾಳೆ ದೊಡ್ಡರಾದ್ಮೇಲೆ ಅವರು ನಮ್ಮನ್ನ ವೃದ್ಧಾಶ್ರಮಕ್ಕೆ ಕಳಿಸ್ತಾರೆ. ಅಂತ ಶಿಕ್ಷಣ ಬೇಕಿಲ್ಲ. ಜೊತೆಗೆ ಬಹಳಷ್ಟು ಗ್ರಾಮೀಣ ಭಾಗದಲ್ಲಿ ಮಾತೃಭಾಷೆಯ ಬಗ್ಗೆ ನಿಮಗೆ ಪ್ರೀತಿ ಇಲ್ಲ, ಗೌರವ ಇಲ್ಲ ಅಂತ ನಮ್ಮ ಮಹಾತ್ಮ ಗಾಂಧೀಜಿಯವರು ದೊಡ್ಡ ದೊಡ್ಡ ವಿಶ್ವದ ತತ್ವಜ್ಞಾನಿಗಳೆಲ್ಲ ಹೇಳಿರೋದು ಮಕ್ಕಳಿಗೆ ಮಾತೃಭಾಷೆಯಲ್ಲೇ ಕನಿಷ್ಠ ಒಂದು ಪ್ರೌಢಶಾಲೆವರೆಗೂ ಎಜುಕೇಶನ್ ಕೊಡಬೇಕು. ಕೊನೆ ಪಕ್ಷ ಒಂದು ಏಳನೇ ತರಗತಿವರೆಗೂ ಆದರೂ ಅವರಿಗೆ ಮಾತೃಭಾಷೆಯಲ್ಲಿ ಶಿಕ್ಷಣವನ್ನು ಕೊಡಬೇಕು. ಆದರೆ ನಾವೆಲ್ಲ ಇಂಗ್ಲೀಷ್ ಕಲ್ತ್ಬಿಟ್ರೆ ಮಾತ್ರ ಈ ಪ್ರಪಂಚವನ್ನ ಗೆಲ್ತೀವಿ ಅನ್ನೋ ಭ್ರಮೆಯಲ್ಲಿದ್ದೀವಿ. ಇದು ಬಹಳ ತಪ್ಪು. ದಯವಿಟ್ಟು ಸರಿಯಾಗಿ ಅರ್ಥ ಮಾಡ್ಕೊಳ್ಳಿ. ಇಂಗ್ಲೀಷು ಇಪ್ಪತ್ತಾರು ಅಕ್ಷರದ ಭಾಷೆ. ಮೂರು ತಿಂಗಳಲ್ಲಿ ಮಕ್ಕಳಿಗೆ ಒಬ್ಬ ಒಳ್ಳೆ ಎಕ್ಸ್ಪರ್ಟ್ ಟೀಚರ್ ಇದ್ರೆ ಇಂಗ್ಲೀಷ್ ಚೆನ್ನಾಗಿ ಮಾತಾಡಕ್ ಬರುತ್ತೆ, ಓದೋದು ಬರುತ್ತೆ, ಬರೆಯೋದು ಬರುತ್ತೆ. ಆದ್ರೆ ಕನ್ನಡ ಬರೋದಿಲ್ಲ. ನೀವು ಕನ್ನಡ ಬರ್ತಾರೆ ನಿಮ್ಮ ತಾಯಿ ಮರ್ತ ಹಾಗೆ. ನೀವು ಈಗ ಬೇರೆ ಭಾಷೆಯನ್ನ, ಇಂಗ್ಲೀಷ್ ಭಾಷೆ ಬೇಕು, ಆದ್ರೆ ಕನ್ನಡ ಭಾಷೆಯನ್ನು ಉಳಿಸ್ಕೊಂಡು ಬೇರೆ ಭಾಷೆಯನ್ನು ಸಹ ನಮ್ಮ ಮಕ್ಕಳು ಕಲಿಯೋದಕ್ಕೆ ಸರ್ಕಾರ ವ್ಯವಸ್ಥೆ ಮಾಡಿದೆ. ಸೊ ಹಾಗಾಗಿ ತಾವೆಲ್ಲರೂ ತಮ್ಮ ಮಕ್ಕಳ ಬಗ್ಗೆ ಒಂದು ಒಳ್ಳೆಯ ಕಾಳಜಿಯನ್ನು ವಹಿಸ್ಬೇಕು, ಜವಾಬ್ದಾರಿಯನ್ನು ತೆಗೆದುಕೋಬೇಕು. ಸೊ ಆ ಒಂದು ದಿಸೆಯಲ್ಲಿ ನೀವೆಲ್ಲರೂ ಜವಾಬ್ದಾರಿ ತೆಗೆದುಕೊಂಡು ಕೆಲಸ ಮಾಡಿದರೆ ಖಂಡಿತವಾಗೂ ನಿಮ್ಮ ಮಕ್ಕಳೆಲ್ಲ ಜಾಣರಾಗೋದ್ರಲ್ಲಿ, ಒಳ್ಳೆ ವ್ಯಕ್ತಿಗಳಾಗೋದ್ರಲ್ಲಿ ಅನುಮಾನ ಇಲ್ಲ. ನೀವು ಹಿಂಗೆ ನಮ್ಮ ಮಗ ಡಾಕ್ಟ್ರ್ ಆಗಬೇಕು, ಇಂಜಿನಿಯರ್ ಆಗ್ಬೇಕಂತ ಯಾರೂ ಜಿ ಪಿ ಎಸ್ ಹಾಕೋಬೇಡಿ. ನಮ್ಮಲ್ಲಿ ಏನಾಗಿದೆ ಅಂದರೆ, ನಮ್ಮ ರಿಲೇಟಿವ್ ಅಲ್ಲಿ ಪಕ್ಕದ ಮನೆಯೋ ಡಾಕ್ಟರ್ ಆಗಿದ್ದಾನೆ, ನಮ್ಮ ಅಕ್ಕನ ಮಗ ಆಗಿದ್ದಾನೆ, ನೀನು ಡಾಕ್ಟರ್ ಆಗಬೇಕು. ಅವನಿಗೆ ಬೇರೆ ಯಾವ್ದ್ರಲ್ಲಿ ಆಸಕ್ತಿ ಇರುತ್ತೆ ಅದರಲ್ಲಿ ಕಳಿಸಿ. ಆ ಮಕ್ಕಳ ಆಸಕ್ತಿಯನ್ನ ಅವನಿಗೆ ಡಾಕ್ಟರ್ ಆಗ್ಬೇಕಂದ್ರೆ ಒಂದು ಅರವತ್ತು ಪರ್ಸೆಂಟ್ ತೆಗಿತಿರ್ತಾರೆ. ನೀನು ಡಾಕ್ಟರ್ ಆಗು ಡಾಕ್ಟರ್ ಆಗು ಅಂತ ಹೇಳಿದ್ರೆ ಹೆಂಗಾಗ್ತದೆ ಇವತ್ತಿನ ಕಾಲದಲ್ಲಿ? ಅವನಿಗೆ ಬೇರೆ ಕೋರ್ಸ್ ಇರುತ್ತೆ, ಅವನಿಗೆ ಬೇಕಾದಂಥ ಕೋರ್ಸಲ್ಲಿ ಅವನ ಮುಂದೆ ಯಶಸ್ವಿ ವ್ಯಕ್ತಿ ಆಗ್ತಾನೆ. ಡಾಕ್ಟರ್ ಇಂಜಿನಿಯರ್ ಆದ್ರೆ ಜೀವನ ಸುಖವಾಗಿರುತ್ತೆ ಅನ್ನೋದನ್ನ ದಯವಿಟ್ಟು ಬಿಡಿ. ಸೊ ಅವ್ರು ಏನು ಓದ್ತಾರೋ ಅದರಲ್ಲಿ ಆಸಕ್ತಿ ಇರೋದನ್ನ ಗುರುತಿಸಿ ಅವರಿಗೆ ಬೆನ್ ತಟ್ಟಬೇಕಂತ ಹೇಳ್ತಾ, ಈ ಒಂದು ಶಾಲೆ ಬಹಳಷ್ಟು ಕಸರತ್ತು ಮಾಡ್ತಾ ಇದ್ದಾರೆ. ಎಸ್ ಡಿ ಎಂ ಸಿ ಅವರು, ಊರಿನ ಗ್ರಾಮಸ್ಥರು ಶಾಲೆಯನ್ನು ಅಭಿವೃದ್ಧಿ ಮಾಡಬೇಕು, ಆ ಭೌತಿಕವಾಗಿ ಮೂಲಭೂತ ಸೌಕರ್ಯಗಳನ್ನ ಒದಗಿಸುವಲ್ಲಿ ದಾನಿಗಳು ಎಲ್ಲ ಸಹಕಾರ ಕೊಟ್ಟಿದ್ದಾರೆ. ಈ ಊರಿನ ಒಬ್ರು ವಕೀಲರು ಬಂದಿದ್ರು ನನ್ನ ಹತ್ರ, ಸರ್ ನಾನು ಬಹಳ ತಪ್ಪು ಮಾಡಿಬಿಟ್ಟೆ, ನನ್ನ ಮಗನ ಆಂಗ್ಲ ಮಾಧ್ಯಮ ಅಂತ ಕಳಿಸ್ಬಿಟ್ಟು ಇವಾಗ ಅವನಿಗೆ ಇಂಗ್ಲೀಷು ಬರಲ್ಲ, ಈ ಕಡೆ ಕನ್ನಡನೂ ಬರಲ್ಲ, ಅವನಿಗೆ ಈಗ ಏನು ಮಾಡ್ಬೇಕನ್ನೋ ನನಗೆ ಗೊತ್ತಾಗ್ತಿಲ್ಲ ಅಂತ ಹೇಳಿದ್ರು. ಇದೆಲ್ಲ ಅನುಭವದ ಮಾತು. ದಯವಿಟ್ಟು ಸೊ ನಿಮ್ಮೂರಿನ ಶಾಲೆಗೆ ಕಳಿಸ್ರಿ. ನೀವು ಕಾನ್ವೆಂಟಿಗೆ ಕಳಿಸಿದ್ರೆ ನಿಮ್ದು ರೂರಲ್ ಕೋಟ ಇಪ್ಪತ್ತೈದು ಪರ್ಸೆಂಟ್ ಹೋಗುತ್ತೆ, ಅದು ಗೊತ್ತೇ ಇಲ್ಲ. ಒಂದು ಇಂಜಿನಿಯರಿಂಗಲ್ಲಿ ಮೆಡಿಕಲಲ್ಲಿ ರೂರಲ್ ಕೋಟ ಎಷ್ಟು ಕೆಲಸ ಮಾಡ್ತಾನೆ ಅನ್ನೋದು ಗೊತ್ತಿಲ್ಲ. ಈ ಊರಿನವರು ಎಲ್ಲ ಮನ್ಸು ಮಾಡಿ L K G U K G so ಒಂದನೇ ತರಗತಿಯಿಂದ ಇಂಗ್ಲೀಷನ್ನು ನಾವು ಕಲಿಸ್ತೀವಿ. ನೀವು ಎಕ್ಸ್ಟ್ರಾ ಟೀಚರ್ ಕೊಟ್ಟರೆ ನಿಮಗೆ ಇಂಗ್ಲೀಷ್ ಬೇಕು ಅಥವಾ ಬೇರೆ ವಿನೋದ ಗಣಿತ ಬೇಕು, ಸೈನ್ಸ್ ಬೇಕು, ಎಲ್ಲ ಕಲಿಸೋದಕ್ಕೆ ನಮ್ಮ ವ್ಯವಸ್ಥೆ ಇದೆ. ಹಾಗಾಗಿ ಮುಂದಿನ ವರ್ಷ ತಾವೆಲ್ಲರೂ ಮೇ ಇಪ್ಪತ್ತೆಂಟಕ್ಕೆ ಶಾಲಾ ಪ್ರಾರಂಭೋತ್ಸವ ಇರುತ್ತೆ, ಇನ್ನು ಡೇಟ್ ಫಿಕ್ಸ್ ಆಗಿಲ್ಲ. ಸೊ ಶಾಸಕರನ್ನ ಕರೆಸಿ ನಾವು ವಿಶೇಷವಾಗಿ ನೀವು ಹೆಚ್ಚಿನ ಮಕ್ಕಳು ದಾಖಲು ಮಾಡಿದರೆ ನಾವು ತಾಲೂಕು ಲೆವೆಲ್ ಕಾರ್ಯಕ್ರಮವನ್ನು ಇಲ್ಲೇ ಮಾಡ್ತೀವಿ ಅಂತ ಹೇಳ್ತಾ ಮತ್ತೊಮ್ಮೆ ತಡವಾಗಿ ಬಂದಿದ್ದಕ್ಕೆ ವಿಷಾದವನ್ನು ವ್ಯಕ್ತಪಡಿಸಿ ನಿಮ್ಮೆಲ್ಲರಿಗೂ ನಿಮ್ಮ ಮಕ್ಕಳಿಗೂ ಒಳ್ಳೇದಾಗ್ಲಿ, ನೀವು ಒಳ್ಳೆ ಪೋಷಕರಾಗ್ಲಿ ಅಂತ ಹೇಳ್ತಾ, ಒಂದು ಸ್ಕೂಲು ಅಂದ್ರೆ ಅತ್ಯುತ್ತಮ ಪೋಷಕರು ಪ್ಲಸ್ ಅತ್ಯುತ್ತಮ ಶಿಕ್ಷಕರು ಪ್ಲಸ್ ಅತ್ಯುತ್ತಮ ಶಾಲೆ is equal to ಅತ್ಯುತ್ತಮ ವಿದ್ಯಾರ್ಥಿಗಳು. ಇದನ್ನ ಸರಿಯಾಗಿ ಅರ್ಥ ಮಾಡ್ಕೊಂಡ್ರೆ ನಿಮ್ಮ ಮಕ್ಕಳು ಅತ್ಯುತ್ತಮ ವಿದ್ಯಾರ್ಥಿಗಳಾಗಬೇಕಂದ್ರೆ ಅತ್ಯುತ್ತಮ ಪೋಷಕರು ನೀವಾಗಿ, ಅತ್ಯುತ್ತಮ ಶಾಲೆ ನಿಮ್ಮೂರ್ದಾಗ್ಲಿ, ನಮ್ಮ ಶಿಕ್ಷಕರು ಅತ್ಯುತ್ತಮ ಶಿಕ್ಷಕರಾಗ್ಲಿ, ಆಟೋಮೆಟಿಕ್ ಆಗಿ ಅತ್ಯುತ್ತಮ ವಿದ್ಯಾರ್ಥಿಗಳು ನಿಮ್ಮ ಮಕ್ಕಳಾಗ್ತಾರೆ ಅಂತ ಹೇಳ್ಬಿಟ್ಟು ಶುಭ ಹಾರೈಸಿ ನನ್ನ ಮಾತನ್ನು ಮುಗಿಸ್ತೀನಿ. ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ.